ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸೊ ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ನಿಜವಾಗ್ಲೂ ವಿಶೇಷವಾಗಿರುವಂತಹ ವ್ಯಕ್ತಿಗಳು. ಅದು ಯಾರಪ್ಪ ಅಂದರೆ ನಮ್ಮ ತುರ್ತು ಪರಿಸ್ಥಿತಿಗೆ ಹಾಜರಾಗುವಂತಹ ವ್ಯಕ್ತಿಗಳು. ಅವ್ರು ಯಾರಂದರೆ ಆಶಾ ವರ್ಕರ್ಸ್. ಸೊ ನೋಡಿ, ಇಲ್ಲಿ ಆಶಾ ವರ್ಕರ್ಸ್ ಇದ್ದಾರೆ. ಅವರು ಏನು ಕೆಲಸ ಮಾಡ್ತಾರೆ, ತಮ್ಮ ತಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ. ಇದು ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ತೋರಿಸ್ಕೊಳ್ಳೋ ಉದ್ದೇಶ ಅಲ್ಲ. ನಿಮಗೂ ಯಾವುದಾದ್ರೂ ಸಂದರ್ಭ ಬಂದಾಗ ಈ ಆಶಾ ವರ್ಕರ್ಸ್ 24 ಅವರ್ಸ್ ನಿಮ್ಮ ಸೇವೆಯಲ್ಲಿ ಅವರು ಲಭ್ಯವಾಗಿರ್ತಾರೆ ಅನ್ನೋದಷ್ಟೇ ಇದು ಉದ್ದೇಶ ಹೊರತು ನಾವು ಮಾಡ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳೋದಂತಂತೂ ಖಂಡಿತ ಅಲ್ಲ. ಸೊ ನೋಡಿ, ನಾನು ಕೇಳ್ತೀನಿ ಮೇಡಮ್, ನಿಮ್ಮ ಹೆಸರೇನು ಮೇಡಮ್?
ನನ್ನ ಹೆಸರು ಸುಜಾತ ಅಂತ ಹೇಳ್ಬಿಟ್ಟು.
ಸುಜಾತ. ಮ್ಯಾಮ್, ನಿಮ್ಮ ಹೆಸರು ಮ್ಯಾಮ್?
ಪ್ರಮೀಳಾ.
ಪ್ರಮೀಳಾ ಮ್ಯಾಮ್.
ನನ್ನ ಹೆಸರು ಜಕಿಯಾ ಅಂತ.
ಜಕಿಯಾ ಮ್ಯಾಮ್, ಅಂದರೆ ನಿಮ್ಮ ಕೆಲಸಗಳು ಪ್ರಾಥಮಿಕತೆ ಅಂದರೆ ನಿಮ್ಮ ಕೆಲಸಗಳು ಯಾವ್ಯಾವ ರೀತಿ ಇರುತ್ತೆ? ನೀವು ಯಾವ್ಯಾವ ಟೈಮಲ್ಲಿ ಏನೇನು ಕೆಲಸ ಮಾಡ್ತೀರಾ?
ನಾವು ಪ್ರತಿದಿನ ಮನೆ ಮನೆ ಭೇಟಿ ಮಾಡ್ತೀವಿ.
Okay ma'am.
ಗರ್ಭಿಣಿಯರನ್ನ ಅವ್ರನ್ನ ಮಾತಾಡಿಸಿ, ಅವರ ಟ್ಯಾಬ್ಲೆಟ್ ತಗೊಂತ ಇದ್ದಾರೆ, ಸ್ಕ್ಯಾನ್ ಮಾಡ್ತಾ ಸ್ಕ್ಯಾನಿಂಗ್ ಹೋಗಿದ್ರೆ ಅದನ್ನ ಕೇಳ್ಕೊತೀವಿ.
ಹಾಂ.
ಮತ್ತೆ ಅವ್ರಿಗೆ ಏನು ಯಾವ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇರಲ್ಲ, ಅವ್ರಿಗೆ ಯಾವ ಹಾಸ್ಪಿಟ್ಲಿಗೆ ಹೋದ್ರೆ ಅನುಕೂಲ ಆಗುತ್ತೆ ಅಂತ ಅದನ್ನ ತಿಳಿಸ್ತೀವಿ.
ಸೊ ಅಂದರೆ ನೀವು ದುಡ್ಡಿನ ಸೌಲಭ್ಯ ಇಲ್ದಲೇ ಇದ್ರೂ ಅದಕ್ಕೆ ತಕ್ಕಂಗೆ ನೀವು ಹಾಸ್ಪಿಟ್ಲಿಗೆ ಇದು ಮಾಡ್ತಾ ಇದ್ದೀರಾ ಅಂತ ಹೇಳಿದೆ.
ನಮ್ಗೆ ಇದರಲ್ಲಿ ತುಂಬಾ ಕಡಿಮೆ ಸ್ಯಾಲ್ರಿ ಇದೆ. ಇದು ಸ್ಯಾಲ್ರಿಗಿಂತ ನಾವು ಫೀಲ್ಡ್ ವರ್ಕ್ ಇದರಲ್ಲಿ ಅನೇಕರಿಗೆ ಈ ಒಂದು
ಹಾಂ.
ಇದರಲ್ಲಿ ನಮ್ಗೆ ಹೆಚ್ಚಿನದಾಗಿ ತಾಯಿ ಮಗುವಿನ ಆರೋಗ್ಯದ ಬಗ್ಗೆ ನಾವು
ಉತ್ತಮವಾದ ಸೇವೆ ತಿಳಿಸ್ತೀವಿ.
Wow, super. ಅಂದರೆ ನಿಮ್ಮ ಮೊದಲ ಪ್ರಾಮುಖ್ಯತೆ ತಾಯಿ ಮಗು
ತಾಯಿ ಮಗುವಿನ ಆರೋಗ್ಯದ ಬಗ್ಗೆ ನಾವು ತಾಯಿ ಮಗುವಿನ ಆರೋಗ್ಯದ
ಆರೋಗ್ಯ ಬಗ್ಗೆ
ಆರೋಗ್ಯವಾಗಿರಬೇಕು ಅಂತೇಳಿ ಅಂತ.
ಬಗ್ಗೆ ನಮ್ಮದು.
ಹಾಂ ಮ್ಯಾಮ್.
ಆಮೇಲೆ ಮತ್ತೆ ಬಂದು ವಯಸ್ಕರಿಗೂ ಕೂಡ, ವೃದ್ಧರಿಗೂ ಕೂಡ, ಅವ್ರಿಗೆ BP, sugar, ಪೆರ್ಲೆಸಿಸ್ಸು, ಅಂಗವಿಕಲರು ಈ ರೀತಿ ಇರೋರಿಗೂ ಕೂಡ ಟ್ರೀಟ್ಮೆಂಟ್ ಸಿಗುತ್ತೆ.
ಹಾಂ
ಹೆಚ್ಚಿನದಾಗಿ TB patient, ಕ್ಷಯ ರೋಗಿಗಳು, ಅವರಿಗೂ ಕೂಡ ಉಚಿತವಾಗಿ ಸೇವೆ ಸಿಗುತ್ತೆ ನಮ್ಮಲ್ಲಿ.
ಅಂತೇಳಿ ಅಂತ
6 ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ರೆ ಸಾಕು, ಕ್ಲಿಯರ್ ಆಗುತ್ತೆ. ಆಗ ತಗೊಂಡೇ ಇದ್ದ ಪಕ್ಷದಲ್ಲಿ MDR case next 1.5 ವರ್ಷದವರೆಗೂ ಮತ್ತೆ ಟ್ರೀಟ್ಮೆಂಟ್ನ ಕಂಟಿನ್ಯೂ ಮಾಡ್ತೀವಿ.
ಕಂಟಿನ್ಯೂ ಮಾಡ್ತೀರಾ ಅಂತೇಳಿ ಅಂತ.
ಹೌದು ಹೌದು, ಪ್ರತಿಯೊಂದಕ್ಕೂ ಇದೆ.
ಸೊ ನೀವು ಯಾವ ಸಮಯದಲ್ಲೂ ನೀವು ಲಭ್ಯವಾಗಿರ್ತೀರಾ ಅಂತೇಳಿ ಅಂತ.
ಖಂಡಿತ ಖಂಡಿತ, ಹೌದು,
ನಾವು ಇದರಲ್ಲಿ.
ಅಂದರೆ ನಿಮ್ಮ ಪರ್ಸ್ನಲ್ ಕೆಲಸಗಳು ಬಿಟ್ಟು ನೀವು ಇಲ್ಲಿ ಪ್ರೊಫೆಷ್ನಲ್ ಆಗಿ ತುಂಬ ಪ್ರಾಮುಖ್ಯತೆ ಕೊಡ್ತೀರಾ ಅಂತ.
ಖಂಡಿತ ಸೇವೆಗಾಗಿ ನಾವು ಸೇವೆಗೆ ಸಿದ್ಧರಾಗಿರ್ತೀವಿ.
So okay, thank you very much ma'am.